ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಚಿಕನ್ ಬಿರಿಯಾನಿಗೆ ಬೇಕಾಗಿರುವಂತಹ ಸಾಮಗ್ರಿಗಳು: 2 ಬೆಳ್ಳುಳ್ಳಿ, 3 ಇಂಚಷ್ಟು ಶುಂಠಿ, 4ರಿಂದ 5 ಚಕ್ಕೆ ಮತ್ತು ಲವಂಗ, 1 ಸ್ಪೂನಷ್ಟು ಸೋಂಪು ಕಾಳು, ಅದರ ಜೊತೆಗೆ 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಗೂ 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ 1 ಹಿಡಿ ಪುದೀನ, 2 ಈರುಳ್ಳಿ ಹಾಗೂ 2 ಟೊಮೆಟೊ, 1 ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಂತರ ಒಗ್ಗರಣೆಗೆ 3 ಪಲಾವ್ ಎಲೆ, 4 ಏಲಕ್ಕಿ, 1 ಸ್ಟಾರ್ ಮಗ್ಗು ಹಾಗೂ 1.5 ಸ್ಪೂನಷ್ಟು ನಾನು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಹಾಗೂ 2 ಸ್ಪೂನಷ್ಟು ಧನಿಯಾ ಪುಡಿ ಹಾಗೂ 1 ಸ್ಪೂನ್ ನಾನು ಬಿರಿಯಾನಿ ಮಸಾಲ ತೊಗೊಂಡಿದ್ದೀನಿ. ಬಿರಿಯಾನಿ ಮಸಾಲ ನಾನು ತೊಗೊಂಡಿರೋದು ತೇಜು ಚಿಕನ್ ಬಿರಿಯಾನಿ ಮಸಾಲ. ನೀವು ಯಾವುದಾದ್ರೂ ಓಕೆ ಹಾಕೋಬೋದು. ನಂತರ ಈಗ ಏನು ಮಾಡಬೇಕಂದ್ರೆ, ಇದೇನಿದೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಸೋಂಪು ಕಾಳು ಹಾಗೂ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟನ್ನ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ನಂತರ ನಾನು ಒಂದು ಪಾತ್ರೆಗೆ 6 ಸ್ಪೂನ್ ಎಣ್ಣೆ ಹಾಗೂ 1 ಸ್ಪೂನಷ್ಟು ನಾನು ತುಪ್ಪ ಹಾಕಿದ್ದೀನಿ. ಅದರ ಜೊತೆಗೆ ನಾನು ಎಣ್ಣೆ ಕಾಯ್ದಿದೆ. ನಂತರ ಇದಕ್ಕೆ ಕಸ್ತೂರಿ ಮೇಥಿ, ಪಲಾವ್ ಎಲೆ ಹಾಗೂ ಅನಾನಸ್ ಹೂವು ಮತ್ತು ಏಲಕ್ಕಿ ಹಾಕಿದ್ದೀನಿ. ಅದರ ಜೊತೆಗೆ ನಾವು ಸ್ಟಾರ್ಟಿಂಗಲ್ಲೇ ಪುದೀನ ಸೊಪ್ಪು ಹಾಕ್ಕೊಬೇಕು. ಪುದೀನ ಸೊಪ್ಪು ಎಣ್ಣೆಯಲ್ಲೇ ರೋಸ್ಟ್ ಆದರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇನ್ನು ಇದರ ಜೊತೆಗೆ ನಾನು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕ್ತೀನಿ. ಇದು ಬ್ರೌನಿಷ್ ಕಲರ್ ಬರೋ ತನಕ ಇದನ್ನು ನೀಟಾಗಿ ಎಣ್ಣೆನಲ್ಲೇ ರೋಸ್ಟ್ ಮಾಡಬೇಕು. ಇನ್ನು ಶುಂಠಿ, ಬೆಳ್ಳುಳ್ಳಿ ಹಾಗೂ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪಿತ್ತಲ್ವ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆನಲ್ಲೇ ನೀಟಾಗಿ ನಾವು ಏನೇನು ಹಾಕ್ಕೊಂಡಿದ್ವಿ ಈ ಮಸಾಲ ಐಟಮ್ಗಳು ಹಾಗೂ ಈರುಳ್ಳಿ ಹಾಗೂ ಪುದೀನ ಪ್ರತಿಯೊಂದು ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಇನ್ನೇನದು ನೀಟಾಗಿ ಫ್ರೈ ಆಗಿದೆ. ಈಗ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಇದರಲ್ಲೇ ಹಾಕಿ ಏನಿಲ್ಲ ಅಂದರೂ 3ರಿಂದ 4 ನಿಮಿಷಗಳ ಕಾಲ ನೀಟಾಗಿ ಎಣ್ಣೆನಲ್ಲೇ ಫ್ರೈ ಮಾಡಬೇಕು. ಈ ಹಸಿ ಸ್ಮೆಲ್ ಬಂದರೆ ಬಿರಿಯಾನಿ ಅಷ್ಟು ಟೇಸ್ಟ್ ಕೊಡಲ್ಲ. ಹಾಗಾಗಿ ಒಂದು 3-4 ನಿಮಿಷ ಕಾಲ ಆದರೂ ಪರವಾಗಿಲ್ಲ, ಅದು ಏನಿದೆ ನೀರಿನ ಅಂಶ ಎಲ್ಲ ಬಿಟ್ಟು ಎಣ್ಣೆ ಅಂಶ ಬರಬೇಕು, ಅಲ್ಲಿ ತನಕನೂ ಫ್ರೈ ಮಾಡಿದ್ರೆ ಸಾಕು. ಮೇಯ್ನ್ ಬಿರಿಯಾನಿಗೆ ಏನಂದರೆ ನಾವು ಆದಷ್ಟು ಮಸಾಲೆಗಳನ್ನ ಚೆನ್ನಾಗಿ ಎಣ್ಣೆನಲ್ಲೇ ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿದಷ್ಟು ಬಿರಿಯಾನಿ ಅದೊಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಅದಕ್ಕೋಸ್ಕರ ಮೇಯ್ನ್ ಬಂದು ಈರುಳ್ಳಿ, ಪುದೀನ ಹಾಗೂ ಏನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಹಾಗೂ ಟೊಮೆಟೊ ಕೂಡ ಇದೆಯಲ್ವ, ಅದನ್ನು ಅಷ್ಟೇ ಒಂದು 5 ನಿಮಿಷ ಆದರೂ ಪರವಾಗಿಲ್ಲ, ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿ ನೀರಿನ ಅಂಶ ಎಲ್ಲ ಕರಗಿ ಆದಷ್ಟು ಎಣ್ಣೆ ಬಿಡಬೇಕು. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನೇನು ಟೊಮೆಟೊ ಕೂಡ ಎಲ್ಲ ಚೆನ್ನಾಗಿ ನೀರಿನ ಅಂಶ ಎಲ್ಲ ಬಿಟ್ಟಿದೆ ನೋಡಿ. ಅದಕ್ಕೆ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ನಾನು ಬಿರಿಯಾನಿ ಮಾಡ್ತಾಯಿರೋದು 600 ಗ್ರಾಮಷ್ಟು ಚಿಕನ್ ತೊಗೊಂಡಿದ್ದೀನಿ. 2 ಗ್ಲಾಸಷ್ಟು ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ಅದಕ್ಕೆ ಎಷ್ಟು ಮಸಾಲೆ ಬೇಕು ಅಷ್ಟು ನಾನು ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ.
ನಂತರ ನಾನು ಚಿಕನ್ನ ಆಗಲೇ ತೊಳೆದಿಟ್ಕೊಂಡಿದ್ದೆ, ಅದನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಏನಿಲ್ಲ ಅಂದರೂ ಒಂದು 5ರಿಂದ 6 ನಿಮಿಷ ಆದರೂ ಪರವಾಗಿಲ್ಲ, ಲಿಡ್ನ ಕ್ಲೋಸ್ ಮಾಡಿ ಹಾಗೆ ಬಿಟ್ಬಿಡಬೇಕು. ಸ್ವಲ್ಪ ತಿರುವಿ. ಚಿಕನ್ನಲ್ಲಿ ನೀರಿನಂಶ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಆ ನೀರಿನಂಶ ಎಲ್ಲ ಹೋಗಿ ಎಣ್ಣೆ ಬಿಡಬೇಕು. ಅಲ್ಲಿ ತನಕ ಒಂದು 5 ನಿಮಿಷ ನಾನು ಈ ಥರ ಎಲ್ಲ ತಿರುವಿಬಿಟ್ಟು ಇಟ್ಬಿಡ್ತೀನಿ ಹಾಗೇ. ಅದ್ರ ಜೊತೆಗೆ ಉಪ್ಪು ಖಾರ ಏನೇನಿದೆ ಎಲ್ಲ ಮಸಾಲೆನೂ ಅಷ್ಟೇ ಚೆನ್ನಾಗಿ ಹಿಡಿಬೇಕು. ಮೇಯ್ನ್ ಬಂದು ಬಿರಿಯಾನಿಗೆ ಚಿಕನ್ನು ಒಳ್ಳೆ ಟೇಸ್ಟ್ ಕೊಡಬೇಕು ಅಂದರೆ ನಾವು ಆದಷ್ಟು ಮಸಾಲೆ ಅದೆಲ್ಲ ಹಿಡಿಯೋ ತನಕನಾದ್ರೂ ಅಷ್ಟೇ 5ರಿಂದ 10 ನಿಮಿಷ ಕಾಲ ಆದರೂ ಪರವಾಗಿಲ್ಲ, ಮಸಾಲೆ ಹಿಡಿಯೋ ತನಕ ನಾವು ರೋಸ್ಟ್ ಮಾಡಲೇಬೇಕು. ಇಲ್ಲ ಅಂದರೆ ಆ ಬಿರಿಯಾನಿ ಏನಿರುತ್ತೆ ಅದು ರೈಸ್ ಏನೋ ಚೆನ್ನಾಗಿರುತ್ತೆ ಫ್ಲೇವರು, ಬಟ್ ಚಿಕನ್ಗೆಲ್ಲ ಉಪ್ಪು ಖಾರ ಅಷ್ಟು ಚೆನ್ನಾಗಿ ಹಿಡ್ದಿರಲ್ಲ. ಅದಕ್ಕೋಸ್ಕರ ಸ್ಟಾರ್ಟಿಂಗ್ ಪ್ರೋಸೆಸ್ ಅಂತೂ ನೀಟಾಗಿ ಈ ಥರ ಎಲ್ಲ ಮಾಡ್ಕೋಬೇಕು. ಇನ್ನೇನು ನೋಡಿ, ಚಿಕನಲ್ಲಿ ಏನೇನು ನೀರಿನ ಅಂಶ ಎಲ್ಲ ಇತ್ತಲ್ವ, ಅದೆಲ್ಲ ಬಿಡ್ತಾ ಬಂದಿದೆ. ಈಗ ನಾನಿದಕ್ಕೆ ಏನು 2 ಸ್ಪೂನಷ್ಟು ನಾನು ಧನಿಯಾದ ಪುಡಿ ಹಾಗೂ 1 ಸ್ಪೂನಷ್ಟು ಬಿರಿಯಾನಿ ಮಸಾಲೆ ತೊಗೊಂಡಿದ್ದೆ ಅಲ್ವಾ, ಅದನ್ನು ಅಷ್ಟೇ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಚಿಕನ್ ಎಲ್ಲ ನೀಟಾಗಿ ಮಸಾಲೆ ಎಲ್ಲ ಹಿಡ್ದಿದೆ. ಈಗ ಏನು ಮಾಡಬೇಕಂದ್ರೆ ನಾನು 2 ಗ್ಲಾಸ್ ಅಲ್ವಾ ತೊಗೊತಾ ಇರೋದು ಬಿರಿಯಾನಿಗೆ ಅಕ್ಕಿ, ಹಾಗಾಗಿ 4 ಗ್ಲಾಸಷ್ಟು ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಇದರಲ್ಲೇ ನೀರು ಇನ್ನೇನು ಕುದಿಯೋ ಟೈಮಲ್ಲಿ ಅಕ್ಕಿ ಹಾಕಬೇಕು. ಒಂದೊಂದು ಟೈಮು ಏನಿರುತ್ತೆ ಅಂದರೆ ಈ ರೈಸ್ಗಳೆಲ್ಲ ಚೆನ್ನಾಗೇ ಇರುತ್ತೆ, ಬಟ್ ಒಂದೊಂದು ರೈಸ್ಗೆ ನೀರೇನಾದರೂ ಜಾಸ್ತಿ ಹಾಕ್ಬಿಟ್ರೆ ಮೆತ್ತಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೊಂಡು ರೈಸ್ ಯಾವ ರೀತಿ ಇದೆ ಅದ್ರ ಗುಣವಾಗಿ ನಾವು ನೀರನ್ನ ಅಳತೆ ಮಾಡಿ ಹಾಕ್ಕೋಬೇಕು. ನಾನು ಹಾಗಾಗಿ ಈಗ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಅಲ್ವಾ, ಹಾಗಾಗಿ 4 ಗ್ಲಾಸಷ್ಟು ಮಾತ್ರ ನೀರು ಹಾಕ್ತಾಯಿದ್ದೀನಿ. ಈಗ ನೀರು ಕುದಿ ಬರೋ ಟೈಮಲ್ಲಿ ಅಕ್ಕಿನೆಲ್ಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ. ಅಕ್ಕಿನ ಏನಿಲ್ಲ ಅಂದರೂ ತೊಳೆದು ನಾನು 5 ನಿಮಿಷ ಇಟ್ಕೊಂಡಿದ್ದೀನಿ ನೆನೆಸಿ. ಈಗ ನಿಂಬೆಹಣ್ಣು ಒಂದು ಅರ್ಧ ಅಷ್ಟು ಮಾತ್ರ ನಾನು ಅರ್ಧ ಹೋಳು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ರಸ ಹಾಕಿದಷ್ಟು ಬಿರಿಯಾನಿ ಆಗಲಿ ಪಲಾವ್ ಆಗಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅನ್ನನೂ ಅಷ್ಟೇ ಸ್ವಲ್ಪ ಉದ್ದುದ್ರಾಗಿ ಬರುತ್ತೆ. ಅದಕ್ಕೋಸ್ಕರ ನಾನೊಂದು ಅರ್ಧ ಅಷ್ಟು ನಿಂಬೆಹಣ್ಣು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ ಎಲ್ಲ ಚೆನ್ನಾಗಿ ಇವಾಗ ಮಸಾಲೆ ಎಲ್ಲ ಹಿಡ್ದು ಕುದಿ ಬಂದಿದೆ. ಈಗ ಅಕ್ಕಿ ಏನು ತೊಳೆದಿಟ್ಕೊಂಡಿದ್ದೆ ಅದನ್ನು ಹಾಕ್ಬಿಟ್ಟು ಮಂದ ಉರಿನಲ್ಲೇ ನಾನು ಒಂದು 2 ನಿಮಿಷ ತಿರುಗಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಆವಾಗವಾಗ 2-3 ನಿಮಿಷಕ್ಕೂ ನಾವು ತಿರುತ್ತಾ ಬರಬೇಕಿಲ್ಲ ಅಂದರೆ ತಳ ಹಿಡಿಯೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಂದ ಉರಿನಲ್ಲೇ ಇಟ್ಬಿಟ್ಟು 10 ನಿಮಿಷ ಸಾಕು. ಎಲ್ಲ ಚೆನ್ನಾಗೆಲ್ಲ ಬೆಂದ್ಕೊಂಡು ಅದು ಮಸಾಲೆ ಏನೇನಿದೆ ಎಲ್ಲ ನೀಟಾಗಿ ಹಿಡ್ದು ರೈಸ್ ರೆಡಿಯಾಗಿರುತ್ತೆ. ಸೊ ನೋಡಿ ಬಿರಿಯಾನಿ ಇನ್ನೇನು ರೆಡಿ ಆಯಿತು. ಇವಾಗ ನಾವು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಯಾವ ರೀತಿ ಇತ್ತು ಅಂತ ಚಿಕನ್ ಬಿರಿಯಾನಿ. I hope ತಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಈ ಒಂದು ಚಾನಲ್ನ ಹೊಸದಾಗಿ ನೋಡ್ತಾರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.